Hi, hello CBSE Kannada ವಿದ್ಯಾರ್ಥಿಗಳಿಗಾಗಿ. ಅದಕ್ಕಿಂತ ಪೂರ್ವದಲ್ಲಿ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ವಿದ್ಯಾರ್ಥಿಗಳಿಗೆ ಗುಡ್ ನ್ಯೂಸ್. ಅತಿ ಶೀಘ್ರದಲ್ಲಿಯೇ CBSE class 10 Kannada, ಸಿರಿಗನ್ನಡ ಪರೀಕ್ಷಾ ಸುಗಮ, CBSE Kannada notes ಮತ್ತು ಮಾದರಿ ಪ್ರಶ್ನೆ ಪತ್ರಿಕೆಗಳು, ಮಾಡೆಲ್ ಕ್ವಶನ್ ಪೇಪರ್ಸ್ 2024-25ರ ಸಾಲಿನಲ್ಲಿ ಇದು ನಿಮ್ಮ ಕೈ ಸೇರಲಿದೆ. ಈ ಪ್ರಶ್ನೆ ಪತ್ರಿಕೆಗಳು, ನೋಟ್ಸುಗಳು ಎಲ್ಲವೂ ಸಿದ್ಧವಾಗಿದೆ. CBSE ಬೋರ್ಡಿಂದ ಶಾಂಪಲ್ ಪೇಪರ್, ಕ್ವಶನ್ ಪೇಪರ್ ಇನ್ನೂ ಬಂದಿಲ್ಲ. ಹಾಗಾಗಿ ಅದಕ್ಕೋಸ್ಕರ ಸ್ವಲ್ಪ ನಾವು ವೆಯ್ಟ್ ಮಾಡ್ತಾ ಇದ್ದೀವಿ. ಸಿರಿಗನ್ನಡವನ್ನೇ ಈ ವರ್ಷದಲ್ಲಿ ಬೋಧನೆ ಮಾಡಿ ಅತಿ ಶೀಘ್ರದಲ್ಲಿಯೇ ನೋಟ್ಸ್, ಮಾದರಿ ಪ್ರಶ್ನೆ ಪತ್ರಿಕೆಗಳು ಮತ್ತು ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕ ಪರೀಕ್ಷಾ ಸುಗಮದಲ್ಲಿ, ಇವೆಲ್ಲವೂ ನೋಟ್ಸು, ಮಾದರಿ ಪ್ರಶ್ನೆ ಪತ್ರಿಕೆಗಳು ಇವೆಲ್ಲವೂ ನಿಮಗೆ ಒಂದೇ ಪುಸ್ತಕದಲ್ಲಿ ಸಿಗುತ್ತದೆ. ಇವೆಲ್ಲವೂ CBSE board resource ಪರ್ಸನ್ನಿಂದ ಸಿದ್ಧವಾಗಿರುವಂಥ ಮೆಟೀರಿಯಲ್ಸು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, CBSE board resource ಪರ್ಸನ್ನಿಂದ ಸಿದ್ಧವಾಗಿರುವಂಥ ಮೆಟೀರಿಯಲ್ಸು, ನುರಿತ ಶಿಕ್ಷಕರಿಂದ. ಇಷ್ಟು ವರ್ಷದಲ್ಲಿ ನಿಮಗೆ CBSEಗಂತಲೇ ನೋಟ್ಸ್ ಇರಲಿಲ್ಲಾಗಿತ್ತು. ಈ ವರ್ಷದಲ್ಲಿ ಆ ಒಂದು ಪ್ರಯತ್ನವನ್ನು ಸಹ ನಾವು ಮಾಡಿದ್ದೇವೆ. ನೀವೆಲ್ಲರೂ ನೋಟ್ಸಿಗಾಗಿ, ಮಾದರಿ ಪ್ರಶ್ನೆ ಪತ್ರಿಕೆಗಾಗಿ ಹಾಗೂ ಕನ್ನಡ ವ್ಯಾಕರಣ ಸಿಂಗಾರ ಪುಸ್ತಕಕ್ಕಾಗಿ ನೀವು ಸಂಪರ್ಕಿಸಿ. ನಿಮ್ಮ ಶಾಲೆಯ ಮಕ್ಕಳುಗಳೆಲ್ಲರೂ 100ಕ್ಕೆ 100 ಅಂಕವನ್ನು ತೆಗೆದುಕೊಳ್ಳುತ್ತಾರೆ. ಕಳೆದ ವರ್ಷದಲ್ಲಿ ಸಾಕಷ್ಟು ಶಾಲೆಗಳಲ್ಲಿ ನೂರಾರು ಮಕ್ಕಳುಗಳು ನೂರಾರು ಅಂಕವನ್ನು ತೆಗೆದುಕೊಂಡಿದ್ದಾರೆ ಕನ್ನಡದಲ್ಲಿ. ಹಾಗೆಯೇ ಮುಂದಿನ ವರ್ಷದಲ್ಲಿ ಕೂಡ ಅದಕ್ಕಿಂತ ಎಲ್ಲ ಮಕ್ಕಳುಗಳು ಬರುವ ಹಾಗೆ ಮಾಡಬೇಕನ್ನೋದು ಒಂದು ನಮ್ಮ ಉದ್ದೇಶ ಇದೆ. ಅದನ್ನು ಆ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ವಿ. ಹಾಗೆಯೇ ನಮ್ಮ ಆನ್ಲೈನ್ ಕ್ಲಾಸಸ್ಗಳು ಕೂಡ ಪ್ರಾರಂಭವಾಗ್ತಾ ಇದ್ವಿ ಅತಿ ಶೀಘ್ರದಲ್ಲಿ. ಅದಕ್ಕೂ ಕೂಡ ನಿಮ್ಮ ವಿದ್ಯಾರ್ಥಿಗಳಿಗೆ ಲಿಂಕನ್ನು ನೀವು ಕಳಿಸಿ, ನಾವು ಕಳಿಸಿರ್ತೀವಿ ನಿಮಗೆ ಅಂತ ಹೇಳ್ತಾ, CBSE class 10th Kannada 2024-25ರ ಸಾಲಿಗೆ ಇವೆಲ್ಲವೂ ನಿಮ್ಮ ಕೈ ಸೇರುತ್ತಾ ಇದೆ. ಅಷ್ಟೇ ಅಲ್ಲದೆ ಪುಸ್ತಕಕ್ಕಾಗಿ ಮತ್ತು ಪ್ರಶ್ನೆ ಪತ್ರಿಕೆಗಾಗಿ ಸಂಪರ್ಕಿಸಿ. ಪ್ರಕಾಶಕರು ಶಾರದಾ ಪ್ರಕಾಶನ, ಬೆಂಗಳೂರು 560094. ಮೊಬೈಲ್ ಸಂಖ್ಯೆ 9741616955. ಈ ನಂಬರಿಗೆ ನೀವು ಸಂಪರ್ಕಿಸಿದರೆ ಈ ಎಲ್ಲ ಮೆಟೀರಿಯಲ್ಸ್, ಈ ಎಲ್ಲ ಸಂಪನ್ಮೂಲಗಳು ನಿಮ್ಮ ಕೈ ಸೇರುತ್ತದೆ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನುರಿತ ಶಿಕ್ಷಕರಿಂದ ಸಿದ್ಧವಾಗಿರುವಂಥ ಈ ಒಂದು ನೋಟ್ಸು, ಪ್ರಶ್ನೆ ಪತ್ರಿಕೆ ಮತ್ತು ಈ ವ್ಯಾಕರಣ ಸಿಂಗಾರ ಪುಸ್ತಕ, ಇದನ್ನು ಸಂಪರ್ಕಿಸಿ ಅಂತ ಹೇಳ್ತಾ, ಮಕ್ಕಳು, ನಿಮ್ಮ ಶಾಲೆಯ ಮಕ್ಕಳು 100ಕ್ಕೆ 100 ಅಂಕ ಖಂಡಿತವಾಗಿ ತೆಗೆದುಕೊಳ್ಳುತ್ತಾರೆ. ಈ ಒಂದು ಪುಸ್ತಕ ನಿಮ್ಮ ಕೈಯಲ್ಲಿದ್ರೆ ಮಕ್ಕಳಿಗೆ 100ಕ್ಕೆ 100 ಅಂಕ ಬಂದೇ ಬರುತ್ತದೆ ಅಂತ ಹೇಳ್ತಾ, ಮತ್ತೊಮ್ಮೆ ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳು. ನಮಸ್ಕಾರ, ನಮಸ್ಕಾರ, ಬಾಯ್ ಬಾಯ್.